ಯಪ್ಪ ಅಂದ್ರು. ಯಪ್ಪ ಹಾಕಪ್ಪ ಅಂದ್ರು. ಬಹಳ ಕರುಣ, ಎಂತಂತ ಕರುಣಾತನ ಗುರುನಾಥ ಅಂತ ಕರುಣುಳ್ಳ ನಾತನು. ಗುರುವಿನ ಹಂತ ಬರೀ ಅಂತಃಕರಣ ಇರುತ್ತದ, ಬಹಳ ಅಂತಃಕರಣ ಇರುತ್ತದ. ಅವ್ರಿಗೆ ಕರುಣ ಬಂತು ಶ್ರೀರಾಮಚಂದ್ರಿಗೆ. ಅಲ್ಲಪ್ಪ ಮಾರುತೀಶ, ನನಗೊಂದ್ ಎರಡು ಕಲ್ಲು ಬಿಡು ಅಂದ್ರು ಅವ್ರು. ನಾನು ಇಡ್ತೇನೆ, ಎರಡು ಕಲ್ಲು ಬಿಡ್ತೀಯ ಅಂದ್ರು. ಯಪ್ಪ ಬ್ಯಾಡ ಬಿಡ್ರಿ ಅಂದ್ರು. ಯಪ್ಪ ಇವೆರಡು ಕಲ್ಲು ಇಟ್ಟು ಬಿಟ್ರ ಹೋಗ್ಬಿಡ್ತೇವಿ ಸದ್ದ ಬ್ಯಾಡ ಅಂದ್ರು. ಇಲ್ಲಪ್ಪ ಒಂದೆರಡು ಬಿಡು ಅಂದ್ರು. ಬಿಟ್ರಿ ಎರಡು ಕಲ್ಲು, ಎರಡು ಕಲ್ಲು ಮಾರುತೇಶ ಬಿಟ್ಟ. ಹೋಗಿ ಶ್ರೀರಾಮಚಂದ್ರ ಹೋಗಿ ಅಲ್ಲಿ ಸೇತುವೆ ಕಲ್ಲು ಇಡಕತ್ತಿದ್ದ. ಆ ಕಲ್ಲು ಮುನಿಗ್ ಬಿಡ್ತು. ಕಲ್ಲು ಮುನಿಗಿತ್ತು, ಎರಡು ಕಲ್ಲು ಮುನಿಗಿದು ಗಪ್ ನಿಂತು ಬಿಟ್ರು ಶ್ರೀರಾಮಚಂದ್ರ. ಬಹಳ ಅವಮಾನ ಆತು. ಅಲ್ಲೇ ಕಪಿ ಸೈನಿಕರಿದ್ರಲ್ಲ, ಕಪಿ ಸೈನಿಕರಂದ್ರ ಯಾರು ಹೇಳ್ರಿ? ಹನುಮಂತ. ಹನುಮಂತನ ಸೈನಿಕರಿದ್ದಲ್ಲ, ಕೊಳ್ಳ ನಕ್ಕರವ್ರು. ಶ್ರೀರಾಮಚಂದ್ರಿಗೆ ಅವಮಾನ, ಗಪ್ಪು ನಿತ್ರು. ಅಲ್ಲಪ್ಪ ಏನಪ್ಪ ಇದು ಮಾರುತೇಶ, ಏನಾತಪ್ಪ ಇದು ಅಂದಾಗಂದ್ರು. ಯಪ್ ಇವ್ರು ಹೋಗಿ ಹೇಳ್ತಾರ, ಕಲ್ಲು ಮುನುಗಿದು ಅಂತ ಹೇಳ್ತಾರ, ಹೇಳ್ಬೇಡ ಅಂತ ಹೇಳಿದ್ರು. ನಿನ್ನ ಕಪಿ ಸೈನಿಕರಿಗೆ ಹೇಳು, ಮ ಯಾರ ಮುಂದನು ಹೇಳ್ಬೇಡ ಅಂತ ಹೇಳಿ ವಿಷಯ ಅಂದ್ರು. ಅವಂದ ಮಾರುತೇಶ, ಯಪ್ಪ ನಾ ಹೇಳವನ ಅಂದವ. ಯಪ್ಪ ನಾ ಹೋಗಿ ಹೇಳವನ, ಅವ್ರು ಹೇಳಿ ಬಿಡ್ಲಿ, ನಾ ಮಾತ್ರ ಹೇಳವನ ಅಂದ. ಸಿಟ್ಟು ಬತ್ತವ್ರಿಗೆ, ಶ್ರೀರಾಮಚಂದ್ರಿಗೆ ಸಿಟ್ಟು ಬತ್ತು. ಏನ್ ಹೇಳ್ತೀಯಪ್ಪ ಅಂತ ಕೇಳಿದ. ಏನ್ ಹೇಳ್ತೀಯ ನೀ ಹೇಳುದು ನನಗೊಂದ್ ಸ್ವಲ್ಪ ತಿಳಿಸು, ಏನ್ ಹೇಳ್ತೀನಿ ನೀನು ಅಂದ್ರು. ಯಪ್ಪ ಈ ಕಲ್ಲ ಮುನಿಗೈತಲ್ಲ, ಈ ಕಲ್ಲ ಈ ಜಗತ್ತವನ್ನ ಯಾವಾಗ ನಮ್ಮ ಶ್ರೀರಾಮಚಂದ್ರ ಬಿಡ್ತಾನ ಅವಾಗ ಈ ಜಗತ್ ಮುನುಗ್ತೈತೆ ಅಂತ ಹೇಳ್ತೇನೆ ನೋಡ್ಯಪ್ಪ ಅಂದ್ರು. ಗಪ್ಪು ನಿತ್ರು. ಶ್ರೀರಾಮಚಂದ್ರ ಗುರು ಶಿಷ್ಯರ ಸಂಬಂಧ ಬಹಳ ಬೆಳೀತದವ. ಮಂತ್ರ ರಾಮ್ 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 ಅನ್ನುತ್ತ ಕಲ್ಲಿಡ್ತಿದ್ದವ. ಆ ಮಂತ್ರವನ್ನ ನುಡುತ್ತ ಸೇತುವೆ ಕಟ್ಟಿ ಎರಡ್ ಕಲ್ಲು ಹಿಂಗಾದುವಲ್ಲ, ಶ್ರೀರಾಮಚಂದ್ರ ನಿತ್ತು ಕೈ ಮುಗಿದ್ರಂತ. ಅದಕ್ಕ ಹನುಮಂತ ಕಷ್ಟ ದುಃಖ ಯಾವ ಬಂದ್ರೂ ಪರಿಹಾರ ಆಗುದಿಲ್ರಿ. ಅದಕ್ಕ ಊರವ್ರಿಗೆ ಹಿಂಗ್ ಕೂತಾನವ, ಯಾರಾರ ಬರ್ರಿ ಯಾರಾರ ಹೋಗ್ರಿ. ಅದಕ್ಕ ಕಲ್ಲ ಅಂಗೈ ಹಿಡ್ಕೊಂಡ್ ಗುಡ್ಡನ ಅಂಗೈ ಹಿಡ್ಕೊಂಡ ನೋಡ್ರಿ, ಬಲವಂತ.
ಬಲವಂತ ಅಂತಾರೇನು ಹನುಮಂತಗ. ಹಂಗ ಗುರು ಶಿಷ್ಯರ ಸಂಬಂಧ ಹೆಂಗ ಬೇಕಪ್ಪ ಅಂತಂದ್ರ ಆ ಮಂತ್ರವನ್ನ ನುಡಿಬೇಕು. ನಮಗೇನು ಮಂತ್ರ ಹೇಳಿರ್ತಾರಲ್ಲ ಆ ಮಂತ್ರ ಸದಾ ಕಾಲನು ನಡಿಬೇಕವು. ಅಂದಾಗ ನಮಗ ಒಂದು ಸ್ವಲ್ಪ ಹೌದೋ ಅಲ್ಲೋ ಅನ್ನುವಷ್ಟು ನಮಗ ಪುಣ್ಯ. ಹಗಲಲ್ಲಿರುಳು ಅಂತ ಹೇಳ್ತಾರೆ. ಹಗಲಿ ರಾತ್ರಿ ಸೇವಾ ಮಾಡಿದೀವಿ ಅಂತಂದ್ರ ಬಹಳ ಅದ್ಭುತವಾಗಿರತಕ್ಕಂತ ತತ್ವಜ್ಞಾನ ನಮಗ ತಿಳಿತದ ಅಂತ ಬಹಳ ವಿಜೃಂಭಣೆಯಿಂದ ಈ ಸಂತೋಷವನ್ನ ನೀವು ಪೂರ್ ಪೂರ್ಣ ಇದನ್ನ ಹೆಂಗ್ ಒಯ್ಬೇಕಪ್ಪ. ಭಕ್ತಿ ಅಂದ್ರ ಎಂತಾದಿರ್ತೈತಿ, ಭಕ್ತಿ ಬಾಳ ಬೇಕು ಎಲ್ಲಕ್ಕಿಂತ. ಯಾರ ಒಬ್ರು ಬಂದ್ ಎರಡು ಬಾಳೆಹಣ್ಣಿಟ್ಟು ನಮಸ್ಕಾರ ಮಾಡಿ ಹೋಗಿರ್ತಾರ ಅಂತೇಳಿರಿ. ಒಂದ್ ಉದಿನ ಕಡ್ಡಿ ಬೆಳಿಗ್ಗೆ ಒಂದು ಕೋಟಿ ಬೇಡ್ಕೊಂಡಿರ್ತಾಳ ನೋಡ್ರಿ ಅವ್ರು. ಅಷ್ಟು ಫಲ ಬೇಕಂತಕಿ ಒಂದ ಉದಿನ ಕಡ್ಡಿ ಬೆಳಿಗ್ಗೆ. ನೀವಲ್ಲ ಮತ್ತ ಆ ಕಡೆ ಶಂಕರಮ್ಮಗ ಒಂದ್ ಉದಿನ ಕಡ್ಡಿ ಬೆಳಿಗ್ಗೆ ಒಂದು ಕೋಟಿ ನನಗ ಫಲ ಆಗಬೇಕು ಅಂತಂದ್ರ ಹೆಂಗವ? ರೊಟ್ಟಿನ ಹಿಟ್ನಾತೇವ್ ನಾವು, ಬಹಳ ಪ್ರಯತ್ನ ಬೇಕು, ಎಲ್ಲದಕ್ಕೂ ಪ್ರಯತ್ನ ಬೇಕು. ಈ ಈ ಸ್ಥಾನ ಆಗಬೇಕು, ಈ ಯಾವ ಜಗದೇಶ್ವರಿಯ ಈ ಸ್ಥಾನ ಆಗ್ಬೇಕಾದ್ರ ಪ್ರಯತ್ನ ಎಷ್ಟು ಮಾಡ್ಯಾರ ಹೇಳ್ರಿ. ಬಂದಿಕೇರಿ ದೈವ ಬಹಳ ಅದ್ಭುತವಾಗಿರತಕ್ಕಂಥದ್ದು. ತಮ್ಮ ಸರ್ವೀಸವನ್ನ ಮುಗಿಸಿ ಮಿಲ್ಟ್ರಿ ತಮ್ಮ ಸರ್ವಿಸ್ ಮುಗಿಸಿ ಬಂದು ಬರೇ ಸೇವದಲ್ಲಿ ತಲೀನರಾಗಿ ಎಲ್ಲರನ್ನೂ ಕಟ್ಟಿಕೊಂಡು ದೈವವನ್ನು ಕಟ್ಟಿಕೊಂಡು ಈ ಸ್ಥಾನವನ್ನ ಮಾಡಿದ್ರು. ಯಾರು? ಗೌಡ್ರು, ಯಂಕಣ್ಣ ಗೌಡ್ರು, ಊಹಿತ್ ನಮ್ಮವ್ವರ ತಮ್ಮರು. ಬಹಳ ಆನಂದ, ಬಹಳ ಆನಂದ. ಎಲ್ಲರೂ ಒಬ್ರಿಗೆ ಪ್ರಯತ್ನ ಮಾಡೋರು ಒಬ್ರು ಅಥವಾ ಇಬ್ರು ಇರ್ತಾ ಹಗ್ಗ ಜಗತ್ತಿರ್ತಾರೆ. ಈಗ ತೇರ್ ಎಳಿಬೇಕು ಅಂತ ಹೇಳಿ ತಿರಿತೀವಲ್ಲ, ಎಲ್ಲಾರ್ದನು ಸಹಾಯ ಬೇಕು. ಒಂದ್ ಶಂಕರಮ್ಮನ ತೇರ್ ಎಳಿತದ, ಒಬ್ಬರ ಹೋಗಿ ಹಿಡಿದ್ರ ಆಗೋದಿಲ್ಲ, ಎಲ್ಲಾರನು ದೈವ ಹೋಗಿ ಹಿಡಿದಾಗ ಆಗತ್ತದ. ಒಬ್ಬರು ಮುಖ್ಯಸ್ಥರು ಬೇಕು. ಯಾವ ಕಾರ್ಯ ಆಗ್ಬೇಕಾದ್ರೂ ಧೈರ್ಯವೇ ಸರ್ವತ್ರ ಸಾಧನ. ಎಲ್ಲಿ ನಮ್ಮ ಸಾಧನ ಆಗಬೇಕು ಅಂತಂದ್ರ ಅಲ್ಲಿ ಧೈರ್ಯ ಇರ್ಬೇಕು. ಧೈರ್ಯ ಇದ್ದಾಗ ಮಾತ್ರ ಕಾರ್ಯಕ್ರಮ ಆಕ್ಕವ, ಏನಾರ ಒಂದು ಕೆಲಸ ಆಕ್ಕವ. ಇದು ದೊಡ್ಡ ಸಾಧನ. ಧೈರ್ಯದಕ್ಕಿಂತ ಹೆಚ್ಚಿನ ಧೈರ್ಯ ಮಾಡಿಕೊಂಡು ಇದು ದೊಡ್ಡ ಸಾಧನ ಮಾಡ್ಯಾರ ನೋಡ್ರಿ. ಬಂದಿಕೇರಿ ಅಂತಂದ್ರ ಒಂದಾನೊಂದು ಕಾಲದಾಗ ನೀರಿಲ್ಲದ ಬಂದಿಕೇರಿ, ಕುಡಿಲಿಕ್ಕೆ ನೀರ್ ಇದ್ದಿದ್ದಿಲ್ಲ ಇಲ್ಲೇ. ಎಲ್ಲಿ ಹೋಗ್ಬೇಕು ನೀರಿಗೆ? ಅಲ್ಲಿ ಕುಂಬಾರ ಹೊಲ ಬಾಳ ಎಲ್ಲೆಲ್ಲೇ ಹೋಗಿ ನೀರ್ ತರ್ತಿದ್ರು. ಅವಾಗ ನೀರ್ ಇರ್ತಿದ್ದಿಲ್ಲ. ಇವಾಗ ನೋಡ್ರಿ ಹಳ್ಳಾಗಿ ಹರಿತಾವ ನೀರ್. ನೀರಿನ ಬಗ್ಗೆ ಹೇಳ್ತೇನೆ ನಿಮಗ. ಅಜ್ಞಾನಿಯಲ್ಲವೇ ನೀ ಅಜ್ಞಾನಿ, ಸುಜ್ಞಾನಿ ಎಂದು ತಿಳಿಯುವರೇ ಮನೋಜ. ಅಜ್ಞಾನದಲ್ಲಿ ಮುಖ ತೊಳಿಬಾರ್ದು, ಸುಜ್ಞಾನದಲ್ಲೇ ಇರ್ಬೇಕು. ಅಗದಿ ಎದ್ದೇಳುತ್ತನ್ನ ತನ್ನ ಧ್ಯಾನವನ್ನ ತಮ್ಮ ಧ್ಯಾನದಲ್ಲೇನೆ ಇರಬೇಕು. ಯಾವ ವಿಚಾರಗಳನ್ನ ಮಾಡಬಾರ್ದು. ನಿಮ್ಗೆ ಅಜ್ಞಾನದ ಬಗ್ಗೆ ಹೇಳ್ತೇನೆ. ಅವಾಗ ಲಗ್ನ ಆಗಿತ್ತು ಹೊಸದಾಗ, ದಂಪತಿಗಳಂತಿರ್ತಾರ. ನಿಮಗಲ್ಲ ಮತ್ತ ಆ ಕಡೆ ಇದ್ದಾಗ ಅವ್ರ ಅವಾಗ ಒಂದ್ ಕಾರ್ಯ ಇರ್ತಾವ ನೋಡ್ರಿ, ಅಳಿತನಕ್ ಬಂದಿದ್ರು. ಯಾರೋ ಆ ಆ ಹೆಣ್ಮಗಳ ಯಜಮಾನ, ದೊಡ್ಡ ಮನೆತಾನಿತ್ತು, ಸಾಲಿ ಬಾಳ ಕಲ್ತಿದ್ದವ. ಜ್ಞಾನದ ಬಗ್ಗೆ ಹೇಳ್ತೇನೆ ನಿಮಗ. ಜ್ಞಾನ ಏನು, ತಿಳುವಳಿಕೆ ಹೆಂಗ ಅಂದ. ನೀರಿದ್ದಿದ್ದಿಲ್ಲ ಆ ಊರಾಗನು. ಅವ ಅಳಿತನಕ್ ಬಂದಿದ್ದ. ಅವ್ರೆಲ್ಲರೂ ಹೊಲಕ್ ಹೋಗಿದ್ರು ತಮ್ಮ ತಂದೆ ತಾಯಂದ್ರು. ನೋಡ್ರಿ, ನೀವ್ ಇಲ್ಲಿ ಕುಂದಿರಿ, ನಾ ನೀರ್ ತಗೊಂಬರ್ತೇನೆ ಹೋಗಿ ಅಂತ ಒಲಿ ಮ್ಯಾಗ ಹಾಲಿಟ್ಟಿದ್ಲು. ದೊಡ್ಡ ಗುಂಡೆ ಹಾಲಿಟ್ಟಿದ್ಲು. ಹಾಲಿಟ್ಟು ಹೋದ್ಲು. ಹೋಗುವತ್ನಾಗ ಹೇಳ್ತಾಳ, ರೀ ಅಂದ್ಲು, ನೋಡ್ರಿ ನಾ ನೀರಿಗೆ ಹೊಕ್ಕಿನಿ, ಹಾಲು ಉಕ್ಕು ಬಂದ್ರ ಬಾಯ್ ತೆಗಿ ಅಂತ ಹೇಳಿದ್ಲು. ಹಾಲು ಉಕ್ಕು ಬಂದ್ರ ಬಾಯಿ ತೆಗಿರಿ, ನಾ ಹೋಗಿ ಬರ್ತೇನೆ, ನೀರ್ ತಗೊಂಬರ್ತೇನಂತ ಹಾದ್ಲು. ಹೋದ್ಲಕ್ಕಿ ಇವ್ ಕುಂತಿದ್ದ. ಹಾಲು ಉಕ್ಕು ಬಂದು ಅಲ್ಲಿ ಹೋಗಿ ನೋಡಿದ, ಆತ್ ಬಾಯ್ ತಕ್ಕೊಂಡು ಕುಂತ ಬಿಟ್ಟ. ಶಿಸ್ತಂಗೆ ಬಾಯ್ ತಕ್ಕೊಂಡು ಕುಂತ ಬಂದ್ಲಕ್ಕಿ ಕೊಡ ಹೊತ್ಕೊಂಡು, ಅಯ್ಯಯ್ಯವ್ವ ಇದಕ್ಕೇನಾಗೈತೆ ಅಂದ್ಲಕ್ಕಿ. ಈಗ ಫಸ್ಟ್ ಬಂದಾನ, ಮಂದ್ ನೋಡಿದ್ರು ನನಗರ ಅಂದಾರೇನು ಇವುಗರ ಯಾಕ ಅಂದ್ಲಕ್ಕಿ. ಆ ಅಂದ ಮತ್ತೆ ಆ ಅಂದ, ಬಾಯಿ ಮುಚ್ಚ ಅಂದ್ಲಕ್ಕಿ. ಬಾಯಿ ಮುಚ್ಚಿದ. ಯಾಕ್ರಿ ಹಿಂಗ್ಯಾಕಂದ್ಲು, ನೀ ಹೇಳಿದ್ದಲ್ಲ ಅಂದವ. ಮತ್ ನೀ ನೀರಿಗೆ ಹೋಗುವಾಗ ಬಾಯಿ ತೆಗಿ ಎಂದಿದ್ದಿಲ್ಲ ಅಂದವ. ಏನೇನ ಅಜ್ಞಾನಿಗೇಡಿ, ಪಿಲಿಟ್ ತೆಗಿಬೇಕಾದ್ರ ಹಾಲಿನ ಮೇಗೆಂದು ತಾಟ್ ಪಿಲಿಟ್ ತೆಗಿ ಅಂತ ಹೇಳೇನಿ, ಬಾಯಿ ತೆಗಿ ಅಂತ ಹೇಳೇನಿ ಅಂದ್ಲು. ಅಜ್ಞಾನ ಅಲ್ಲವೇ? ಎಷ್ಟು ಅಜ್ಞಾನದಲ್ಲಿ ನಮ್ಮ ಜೀವನವನ್ನ ತೇಲಾಡ್ತದ. ಆ ಒಂದ ಅಜ್ಞಾನ ಒಂದ ತಗದ ನಾವ್ ಸುಜ್ಞಾನಕ್ಕೂ ಹೊಂಟಿವಿ ಅಂತಂದ್ರ ನೋಡ್ರಿ ಎಷ್ಟು ಆನಂದ ಐತಿ ಇವತ್ತ. ಬರೇ ಇವತ್ತ ಜ್ಞಾನ, ಜ್ಞಾನದ ಉದಯ ಬಾಳ ಶಂಕರಮಂದ ಹೇಳಾಕ ಬಾರದಷ್ಟ ಇದ್ಧರ್ಮ ಬಾಳ ಸಂತೋಷ ಆಗ್ಯದ ನೋಡು. ಗುಡ್ಡಿತ್ತಿದೆಲ್ಲ. ಆಕಿ ತಾಯಿ ಒಂದ ಸ್ಥಾನ ಮಾಡ್ಕೋಬೇಕಾದ್ರ ಅಷ್ಟು ಸಾಮಾನ್ಯ ಅಲ್ಲ.
ಎಲ್ಲ ನಮ್ಮ ಪಾಪ ಕರ್ಮ ಎಲ್ಲ ತೊಳಿಬೇಕಲ್ಲ ಆಕೆ ಅಮ್ಮ. ತಿಳುವಳಿಕೆ ಬಗ್ಗೆ, ಜ್ಞಾನದ ಬಗ್ಗೆ ಹಿಂಗ ಒಂದು ಜಡವಾದ ವಸ್ತುಗೂ ಬುದ್ಧಿ ಇರ್ತದ. ಹೆಮ್ಮರವಾಗಿ ಗಿಡ ಬೆಳೆದಿರ್ತದ. ತೆಂಗಿನ ಗಿಡ ಬೆಳಿತೈತ್ ನೋಡ್ರಿ. ತೆಂಗಿನ ಗಿಡ ಎಲ್ಲಿ ಬೆಳಿತೈತೆ ಅಂತೀರಿ ನೀವು? ತೆಂಗಿನ ಗಿಡ ನಾವ್ ಸ್ನಾನ ಮಾಡಿದ ನೀರ, ಬಾಂಡೆ ತಿಕ್ಕಿದ ನೀರ, ಎಲ್ಲಾ ನೀರಾಗ ನಿಂತಿರ್ತದ. ಅದೇನು ಕೊಡ್ತದ? ಫಲ ಏನು ಕೊಡ್ತದ? ಅದು ತೆಂಗಿನಕಾಯಿ ಕೊಡ್ತದ, ಹೌದಿಲ್ಲ? ಅದು ಅರಿವು ಐತೇನ ಅದಕ್ಕ? ಅರಿವು ಇಲ್ಲದಕ್ಕ. ಜಡವಾದ ವಸ್ತು ಅದು. ಅರು ಇಲ್ಲದಕ್ಕ ಅದು ಎಂತ ವಸ್ತು ಕೊಡ್ತೈತೆಪ್ಪ ಅಂತಂದ್ರ, ಎಲ್ಲಾರು ಹೊಕ್ಕೇವ್ ದೇವ್ರಿಗೆ ಏನ್ ತಗೊಂಡ್ ಹೊಕ್ಕಿರಿ? ದೇವ್ರಿಗೆ ಏನು ಬೇಡ, ಎರಡು ಕಾಯಿ ಒಡಸ ಅಷ್ಟ ಅಪಣಿ ಅದ. ನಿಮ್ಮ ರೊಕ್ಕ ಕೊಡ್ರಿ ಬಿಡ್ರಿ ಹೇಳ್ತಾರಲ್ಲ, ಎರಡ್ ಕಾಯಿ ಬಿಡ್ಕೊಂಡೇನ್ರಿ, ಎರಡ್ ಕಾಯಿ ಒಡಸಕ್ ಹೋಗ್ಬೇಕಂತಾರಿಲ್ರಿ. ಅದ ಜಡವಾದ ವಸ್ತು ಬಹಳ ಪರಿವರ್ತನೆ ಅದ, ಬಹಳ ತಿಳುವಳಿಕೆ ಅದ ಈ ಈ ದೃಷ್ಟಾಂತದಲ್ಲಿ. ತೆಂಗಿನಕಾಯಿ ತೆಂಗಿನಕಾಯಿ ಕೊಡ್ತದ, ಉಪಯೋಗ ಆಗುವಂತದ ಕಾಯಿ ಕೊಡ್ತದ ಗಿಡ, ಹೌದಿಲ್ರಿ? ಅದು ಅದು ಅರು ಇಲ್ಲದ್ದು. ನಾವು ಅರು ಸ್ವರೂಪ ಇದ್ದು, ತಿಳುವಳಿಕೆ ಇದ್ದು, ಯಾವುದು ಅಲ್ಲ ಯಾವುದು ಹೌದು ಎಲ್ಲ ನಮಗಿದ್ದನು ಕೂಡ ನಾವು ಅಜ್ಞಾನದೊಳಗೆ ಹೋಗ್ತೀವಿ, ಅಥವಾ ನಮಗ ತಿಳುವಳಿಕೆ ಇರುದಿಲ್ಲ. ಅದಕ್ಕ ತೆಂಗಿನಕಾಯಿಗೆ ತಿಳ್ಕೊ ಅಂತ ತೆಂಗಿನ ಹಾಲ ಕುಂಟ ಕೊಟ್ ಈಗ ಅಂತಾರ ಇಲ್ಲಿ ನೀರ್, ಇವ ತೆಂಗಿನ ಹಾಲಾಗ್ಯಾವ ನೋಡಂತಾರ ಲೋಕಾರೂಢಿವಲ್ಲಿ. ಏನೋ ಒಂದು ಮಾತು ಬಳಸಬೇಕು ಅಂದ್ರ ಇದು ನೀರ ತೆಂಗಿನ ಹಾಲಾಗ್ಯಾವ ನೋಡಯ್ಯವ್ವ, ಎಲ್ಲರ ಬಾಯಾಗ ಬರ್ತದ. ತಿಳ್ಕೊಳ ಅಂತದ ತಿಳ್ಕೊ ಅಂತ ತೆಂಗಿನಕಾಯಿ ಕೊಟ್ಟನತ್ ಪರಮಾತ್ಮ. ಅದರ ಒಳಗಿನ ಕೊಬ್ಬರಿ ಕೊಬ್ಬರಿ ಯಾವ ಜಾತಿಗೆ ಬ್ಯಾಡದು? ಎಲ್ಲಾ ಜಾತಿಗೆ ಕೊಬ್ಬರಿ ಇದ್ದಾಗನ ಮುಂದಿನ ಕೆಲಸ, ಹೌದಿಲ್ರಿ? ನಾವು ನೀವು ನಾವು ಅನ್ಕೊಂತೇವಿ. ಅದು ನೋಡಿ ಎಲ್ಲರಿಗೂನು ಸಮದೃಷ್ಟಿಯಿಂದ ಸಣ್ಣವ್ರಿಗೆ ದೊಡ್ಡವ್ರಿಗೆ ಕೀಳಿದ್ದವ್ರಿಗೆ ದೊಡ್ಡಿದ್ದ ಎಲ್ಲರಿಗೂನು ದಾನ ಮಾಡ್ತದ, ದಾನ ಕೊಡ್ತತಿಲ್ಲ. ಮ್ಯಾಗಿನ ಪಟ್ಟಿ ಅಥವಾ ಜುಬ್ರ ಅದು ಒಂದು ಕೆಲಸಕ್ಕೆ ಬರ್ತದ. ಎದಕ್ ಬರ್ತೈತಿ? ಬಾಂಡೆ ತಿಕ್ತಿ ಸ್ವಚ್ಛ ಮಾಡ್ತದ. ಅಂತ ಜಡವಾದ ವಸ್ತು ನಮಗ ಅದು ತಿಳಿ ತಿಳ್ಕೊಂಡು ಕೆಲಸ ಮಾಡತ್ತದ. ನಮಗ ಅರು ಸ್ವರೂಪ ಕೊಟ್ಟು, ನಮಗ ತಿಳುವಳಿಕೆ ಕೊಟ್ಟು ನಾವು ತಿಳ್ಕೊಳ್ಳೋದಿಲ್ಲ ಅಂತಂದ್ರ ನಮ್ಮ ನಮ್ಮಂತವ್ರಿ ಏನ ಯಾರು ಅಲ್ಲ. ಮನುಷ್ಯ ಜನ್ಮ ಬಹಳ ಉದ್ಭವ ಆಗ್ಬೇಕು, ಬಹಳ ಉದ್ಧಾರ ಆಗಬೇಕು. ನಮ್ಮಷ್ಟಕ್ಕೆ ನಾವ ಉದ್ಧಾರ ಹಾಕಿವ ಅಂದ್ರೆ ಬರೋದಿಲ್ಲ. ಬೇಕಲ್ಲೇ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರತಕ್ಕಂತ ಸದ್ಗುರುಗಳ ಬೇಕು, ಹುಡುಕಬೇಕು. ಗುರು ಸಿಗೋದು ಬಹಳ ದುರ್ಲಭ. ಗುರು ಸಿಕ್ಕ ನಂತರ ಬಲೆ ಲಾಭ ಅಂತ ಹೇಳ್ತಾರ ನಿಜಗುಣ ಶಿವಯೋಗಿಗಳು. ಗುರುವಿನ ಹುಡುಕೋಬೇಕು. ಎಲ್ಲದಾರ, ಎಲ್ಲಿಲ್ಲ, ಎಲ್ಲಿ ಸಂತರಗೋಷ್ಠಿ ಅದ, ಎಲ್ಲಿ ಅಧ್ಯಾತ್ಮ ಅದ, ಅಲ್ಲಿ ಹೋಗಿ ನಾವು ಭಾಗಿಯಾಗಬೇಕು. ಅದಕ್ಕ ಶ್ರಾವಣ ತಿಂಗಳು ಹೆಂಗ್ ಕೊಟ್ಟ ನೋಡು ಪರಮಾತ್ಮ, ಬಾಳ ಬೆರಿಕೆ ಅದಾನ. ನಾವ್ ಹೆಂಗ ಅದೇವ್ ನಮಕ್ಕಿಂತ ಬೆರಿಕೆ ಅದಾನ ಪರಮಾತ್ಮ. ಹನ್ನೆರಡು ತಿಂಗಳ ಹನ್ನೆರಡು ತಿಂಗಳು ಎಷ್ಟು ಚಂದ ಕೊಟ್ಟ ನೋಡ್ರಿ ಪರಮಾತ್ಮ. ಇವು ಬಹಳ ದೇವ್ರಿಗೆ ದಿನ್ರಿಗೆ ಬಹಳ ಹೋಗುದಿಲ್ಲ, ಬರೇ ಬಡ್ಕೊಂತವ್ರು ಸಂಪತ್ತ ಹೊಲ ಮನಿ ಅಂತಾರಂತ. ಶ್ರೇಷ್ಠವಾಗಿರ್ತಕ್ಕಂಥ ಶ್ರಾವಣ ತಿಂಗಳು ಕೊಟ್ಟಾರ. ಆ ತಿಂಗಳದಾಗ ನೋಡ್ರಿ ಎಷ್ಟು ವೈಭವ. ಹೊತ್ತೇರ್ಗೊಡದ ಎಲ್ಲಾರ್ದು ಸ್ನಾನ ವಿಭೂತಿ, ದೇವ್ರಿಗೆ ಹೋಗುದೇನ ಬರುದೇನ. ಹನ್ ಹನ್ನೊಂದು ತಿಂಗಳ ಹನ್ನೊಂದು ತಿಂಗಳು ನೀವ್ ಏನ ಬದುಕು ಮಾಡ್ರಿ, ದುಡೀರಿ, ರೊಕ್ಕ ಮಾಡ್ಕೋರಿ, ಏನಾರ ಮಾಡ್ರಿ, ಪದರ್ನ್ಯಾಗ ಒಂದ್ ತಿಂಗಳರ ಪುಣ್ಯ ಕಟ್ಕೋ ಅಂತ ಪರಮಾತ್ಮ ಹೇಳ್ಯಾರ. ಅದು ಒಂದ್ ತಿಂಗಳರ ನಾವ್ ಮಾಡ್ಬೇಕು, ಹೌದಿಲ್ರಿ? ಈ ಸದ್ಯ ನಿಮ್ಮ ಊರಲ್ಲೇ ಅಥವಾ ನಮ್ಮೂರು ಚೂಸಿಯೋ ಈ ಊರಲ್ಲಿ ಏನ್ ನಡಿಬೇಕಪ್ಪ ಅಂತಂದ್ರ ಹೊಳಿ ಹೆಂಗ್ ಹರಿತದ, ಹೊಳಿ ಅತ್ತಾಗಿನ ನೀರ್ ಇತ್ತಾಗಿನ ನೀರ್ ಎಲ್ಲಾ ಬಂದು ಸಮುದ್ರನ ಕೂಡಬೇಕವು. ಹಂಗ ಇವೆಲ್ಲ ಏನ್ ನೀರ್ ಅದಾವಲ್ಲ, ಆ ಯಾವ ಜಗದಾದಿ ಜಗದೇಶ್ವರಿಯಾಗಿರ್ತಕ್ಕಂಥ ಜಗದ ಮಾತೆ ಪಾದಕ್ಕನೇ ನಿಮ್ಮ ಮನಸ್ಸು ಹರಿಬೇಕು. ಎಲ್ಲಿ ಹೋದ್ರುನು ಕೂಡ ಬೇಕಾದಲ್ಲಿ ಹೋಗ್ರಿ, ಏನೂ ಸಿಗುದಿಲ್ಲ. ಎಲ್ಲಿ ಹೋದ್ರು ಅಲ್ಲಿ ಐತಿ ಇಲ್ಲಿ ಐತಿ, ಅಲ್ಲಿ ಚಲೋ ಅದಾರ ಇಲ್ಲಿ ಚಲೋ, ಎಲ್ಲಿ ಸಿಗುದಿಲ್ಲ. ಗಟ್ಟಂಗ ಶಂಕರಮ್ಮನ ಪಾದ ಹಿಡ್ಕೊಂಡು ಸಂಕಲ್ಪ ಮಾಡ್ರಿ, ಯಾಕೆ ಕೊಡುದಿಲ್ಲ? ಪರಮೇಶ್ವರಿಯ ಪುಣ್ಯನಾಮವನು ಪಗಲಲ್ಲಿರುಳು ದಿನ ಹಗಲು ರಾತ್ರಿ ಆ ಪರಮೇಶ್ವರಿಯ ಧ್ಯಾನ ಮಾಡ್ರಿ, ನಿಮಗೆ ಏನು ಬೇಕಾದದ್ದನ್ನ ಕೊಡ್ತಾನ ಪರಮಾತ್ಮ. ಮತ್ತೆ ದಾನ ಧರ್ಮ ಪರ ಪರರುಪಕಾರ. ದಾನ ದಾನ ಮಾಡ್ಬೇಕು ಅಂತಂದ್ರೆ ಚಲೋ ಮನಸ್ಸು ಬೇಕು. ಎಲ್ಲಾರ ಒಂದ್ ಹತ್ತು ರೂಪಾಯಿ ನಮ್ಮದು ಮುಟ್ಲಿ ಅಂತೇಳಿ ಮನಸ್ಸ ಕೊಡ್ಬೇಕು ಅನ್ನುವಂಥದ್ದು ಇದ್ರ ನಮ್ಮದು ಸಮರ್ಪಣೆ ಆಗತ್ತದ.
ಅತ್ತಾಗೆದ್ದ ಜೋಗಿ ಜಂಗಮರ್ ನೀಡಿಸ್ಕೊಳಕ್ ಬರ್ತಾರ. ಈಕೆ ಅಂತಾಳ ಒಳಗ, ಏಯಪ್ಪ ಹೋಗತ್ತಾಗ ನನ್ನ ಕೈ ಖಾಲಿ ಇಲ್ಲ, ಮುಂದಕ್ ಹೋಗಿ ಬಾ ಅಂತಾಳ. ಅಂತ ನಾವ ಜೋಗಿ ಜಂಗಮರ್ ಅಂತಾರ, ಕೈ ಖಾಲಿ ಆದಿಂದ ಏನ್ ನೀಡ್ತಿ ಬೇಯವ್ವ ಅಂದವ. ಕೈ ಖಾಲಿ ಆದಿಂದ ಏನ್ ನೀಡ್ತೀಯ? ಕೈ ತುಂಬಿದಾಗ ದಾನ ಮಾಡು, ಕೈ ಖಾಲಿ ಆಗೈತೆ ಹೇಳಿ ಇವತ್ತಂದಿ ಇನ್ನೊಮ್ಮೆ ಅನ್ಬೇಡ ಅಂದ್ರ ಅವ್ರು. ದಾನ ಧರ್ಮ ಪರರ ಉಪಕಾರ ಅನ್ನತಕ್ಕಂಥದ್ದು ಎಲ್ಲಕ್ಕಿಂತ ದೊಡ್ಡದು. ಸಾಕನ್ನೋದು ಯಾವ್ದಂತೀರಿ ನೀವು ಹೇಳ್ರಿಪ್ಪ? ಸಾಕನ್ನೋದು ಯಾವುದು? ಒಟ್ಟ ಸಾಕಪ್ಪ ಅನ್ನೋದು ಯಾವುದು? ಸಾಕನ್ನೋದು ಅನ್ನ, ಹೌದಿಲ್ರಿ? ಹೊಟ್ಟೆ ತುಂಬ ಊಟ ಆತು ಅಂದ್ರ ಸಾಕ್ರಿ ಸಾಕ್ರಿ ಅಂತೇವಿ. ಹಂಗ ರೊಕ್ಕ ಕೇಳ್ರಿ, ಇನ್ನೊಂದ್ ಹತ್ತು ರೂಪಾಯಿ ಬೇಕನಯ್ಯಪ್ಪ ಅಂತಾರ, ಕೊಡ್ರಿ ಅಂತಾರ. ಬೇಕ್ರಿ ನಮಗ್ ಕೊಡ್ರಿ, ನಮ್ ಬಾಳ ಕೆಲಸ ಐತಿ. ಅದಕ್ ಹತ್ತ ಹತ್ತು ಮಾತು ಹುಟ್ಟತಾವ ನೋಡ್ರಿ. ಎಷ್ಟ್ ಇರ್ಬೇಕು ತಕ್ಕಂತೆನೆ ಇರ್ಬೇಕು. ಅದಕ್ಕ ದಾನದ ಬಗ್ಗೆ ನಿಮ್ ಮುಂದ್ ಹೇಳ್ತೀನಿ. ಪಂಡಿತ್ ಸದಾಶಿವ ಅಪ್ಪಾಜಿಯವರು ಬಹಳ ದೃಷ್ಟಾಂತ ಕೊಟ್ಟು ಹೇಳ್ತಾ ಇದ್ರು, ಈ ಮಾರ್ಗಕ್ಕೆ ನಾ ಬರಬೇಕು ಅಂತಂದ್ರ ನನ್ನ ಜೀವನ ಚರಿತ್ರೆಯನ್ನ ಇದೀಗ ತಮ್ಮ ಹೇಳಿದ್ರು. ನನಗ ಫಸ್ಟ್ ದೀಕ್ಷಾ ನೀವ್ ಎಲ್ಲಿ ತಗೊಂಡ್ರಿ ಅಮ್ಮ ಅಂತ ಬಂದ್ರು, ನೆನಪಾತು ಆ ಮಾತು. ವಜ್ರಮಟ್ಟಿ ಹತ್ರ ಮುಧೋಳ ತಾಲೂಕು ಅಂತಾಪುರ ಅಂತ ಐತ್ ನೋಡ್ರಿ. ಅಂತಾಪುರದಲ್ಲಿ ಶ್ರದ್ಧಾನಂದ ಅಪ್ಪಾಜಿ ಅವ್ರು ಹೋಗಿದ್ರು. ಅಲ್ಲಿ ಹೋದಾಗನ ಈ ಮಾರ್ಗವನ್ನ, ಈ ಮಾರ್ಗ ದರ್ಶನವನ್ನ ನಮಗ ಕೊಟ್ಟದ್ದು ನೋಡ್ರಿ. ನಮಗೆ ಸದ್ಯ ಇವತ್ತ ಎಂಟು ತಾಸಾದ್ರೂ ಪುರಾಣ ಹೇಳಕೇನ ಯಾಕೆ ನೆನಸಿರ್ಬೇಕ? ಇವ ಸಾಕ್ ಬಿಡ್ರಿ, ಅಡ್ಡಾಡಿ ಅಡ್ಡಾಡಿ ಕಾಲ್ ನೋವಾಗ ಇವತ್ತಂತೀರ. ಅಮ್ಮನ ಸೇವಾ ಸಿಗುದಿಲ್ಲ ಇವತ್ತಷ್ಟ ಶಕ್ತಿ ಮತ್ತ ಬೇಕಂದ್ರ ಆ ಮಾರ್ಗ ಸಿಗುದಿಲ್ಲ. ಇವತ್ತು ಬಹಳ ಸಂತೋಷ. ಇನ್ನು ಬಹಳ ಸಮಯ ಬಹಳ ಆಗ್ಯದ, ಅಪ್ಪಾಜಿ ಅವ್ರು ಹೇಳ್ತಾ ಇದ್ದಾರೆ. ತಾಯಮ್ಮ ಅಮ್ಮ ಕೂಡಿಸ್ಕೊಟ್ಲು, ಇನ್ನ ನೋಡೋಣ ಅಮ್ಮನ ಅಮ್ಮನ ಸೇವಾ ಮುಟ್ಟಿಸ್ಬೇಕು ಅನ್ನೋದು ಆಸೆ ಇತ್ತು, ಆತು. ಮುಂದ ಅಮ್ಮನ ಕೃಪಾ, ಗುರು ಹಿರಿಯರ ಕೃಪಾ, ಎಲ್ಲಾರು ಕೃಪಾ ಆದಾಗಿ ಮಾರ್ಗ ಸಿಗುತ್ತದ.